Welcome back my YouTube channel Kamadhenu Kannada blog. ಉಪ್ಪಾಕಿ ಹಾಲು ಹಾಕಿದ್ದೀನಿ ಅದನ್ನ ವಿಡಿಯೋ. ಹಾ, ನಾನು ಪೂಜಾರಿ ಆಗೋಗಿದ್ದೀನಿ ಬೆಳಗ್ಗೆನೆಯಾ. ಹಾ, ವಿಭೂತಿ ಇಟ್ಕೊಂಡು ಅವ್ನು ಚೆನ್ನಾಗಿದ್ಯಾ? ಹೋಗುತ್ತೆ, ನಿಮ್ಮ ಅಪ್ಪ ನೋಡ್ಬೇಕು ನೋಡಿ.
ಅಮ್ಮ ಅಮ್ಮ.
Hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮೊದಲನೇ ಶ್ರಾವಣ ಶನಿವಾರ. ಸ್ವಲ್ಪ ವೈಟ್ ರೈಸ್ ಆಗಿಬಿಟ್ಟಿತ್ತು ಅಂತ ಬೆಳಗ್ಗೆನೇ ಎದ್ದು ಸ್ವಲ್ಪ ಮೆಹಂದಿ ಹಾಕ್ಕೊಂಡಿದ್ದೀನಿ. ಇವತ್ತು ಒಂದು ಮದುವೆನೂ ಇದೆ ಸಂಜೆ, ಅಲ್ಲಿಗೆ ಹೋಗಬೇಕು. ಮತ್ತು ಶ್ರಾವಣ ಶನಿವಾರ ಸ್ಕೂಲಿಂದ ಬಂದು ಹಾಕ್ಕೊಳಕ್ಕಾಗಲ್ಲ, ಹೆಂಗಿರು ವಾರ ಮಾಡಲೇಬೇಕು ಶ್ರಾವಣ ಶನಿವಾರ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸಿಂಕ್ ಬೇರೆ ಕಟ್ ಸಿಂಕು ಕಟ್ಕೊಬಿಟ್ಟಿದೆ, ಅದಕ್ಕೆ ಬಂದಿದ್ದೀನಿ.
ಕಡಲೆಕಾಯಿ ಕೊಟ್ಟು ಕಳ್ಸಲ್ಲ ಮಕ್ಕ, ಬೇಯಿಸೋಕ್ಕೆ ಟೈಮ್ ಇಲ್ಲ ಪಾಪ. ನನ್ನ ನನ್ನ ಕೇಳ್ತಲೇ ಇತ್ತು, ಅದಕ್ಕೆ ಈಗ ಬೇಯೋಕ್ಕಾಗ್ತಾ ಇದ್ದೀನಿ. ಅಡುಗೆಗೆ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಬೆಂದ್ಬಿಡುತ್ತೆ. ಸ್ವಲ್ಪನೇ ಹಾಕ್ತೀನಿ, ಇನ್ನೊಂದು ದಿನಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಬೇಯಿಸಿದ ಕಡಲೆಕಾಯಿ ಮತ್ತು ಹಸಿ ಕಡಲೆಕಾಯಿ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಕೆಲವ್ರಿಗೆಲ್ಲ ಈ ಗಂಧನೇ ಗೊತ್ತಿರಲ್ಲ ಅಲ್ವಾ? ಸ್ವಲ್ಪ ಉಪ್ಪು ಹಾಕ್ಬೇಕು ಅದ್ರ ಮೇಲೆ, ಇಲ್ಲ ಸಪ್ಪೆ ಆಗಿಬಿಡುತ್ತೆ. ಒಂದು ವಿಷಲ್ ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ಗೆಂಟೆ ಸೊಪ್ಪು ನಮ್ಮ ಮನೆ ಹಿಂದೆ ಇತ್ತು. ಬೆಳಗ್ಗೆ ಟೈಮ್ ಎದ್ದಾಗ ಗಂಟ್ಲೆ ಬರಲ್ಲ ಮಾತಾಡೋಕ್ಕೆ, ಇನ್ನೂ ಬಿಸಿನೀರು ಕುಡ್ದಿಲ್ವಲ್ಲ ಅದಕ್ಕೆ. ಇದು ನಾಳೆ ಮೊಟ್ಟೆ ಹಾಕ್ಬಿಟ್ಟು ಹುರಿದು ಹುರಿತೀನಿ. ಇದು ಗಂಟೆ ಸೊಪ್ಪಿನ ಪಜ್ಜಿ ಮಾಡ್ತೀನಿ ಇವಾಗ.
ಗಂಟೆ ಸೊಪ್ಪಿನ ಪಜ್ಜಿ ಇದು ನಮ್ಮ ಮನೆ ತುಂಬ ಜಾಸ್ತಿ ಮಾಡ್ತಾರೆ, ಮಕ್ಕನೂ ಮಾಡ್ತಾರೆ, ನಾನು ಸ್ವಲ್ಪ ಕಮ್ಮಿ. ಇದ್ರ ಸೈಡ್ಸ್ಗೆ ಹಪ್ಪಳ ಮೊಟ್ಟೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿಗಳಲ್ಲೆಲ್ಲ ಸಿಗುತ್ತೆ, ಫ್ರೆಶ್ ಗಂಟೆ ಸೊಪ್ಪು ಸಿಗುತ್ತೆ. ಮತ್ತು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ, ತಿಂಡಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಇವತ್ತು, ಅಡುಗೆನೇ ಇವತ್ತು. ತುಂಬ ಒಳ್ಳೆಯದು ಗಂಟೆ ಸೊಪ್ಪಿನ ಪಜ್ಜಿ. ಇದರಲ್ಲಿ ತುಂಬ ತುಂಬ ವೆರೈಟಿ ಮಾಡ್ತಾರೆ. ನಾನು ಗಂಟೆ ಸೊಪ್ಪಿನ ಪಜ್ಜಿ ಮಾಡಿಬಿಡ್ತೀನಿ. ಇನ್ನು ಮೊಟ್ಟೆನೂ ಉರಿಬೋದಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ, ಮೊಟ್ಟೆನೂ ಉರಿಬೋದು. ಮುದ್ದೆ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಹೋಗ್ತೀನಿ. ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಇದೊಂಚೂರು ಇನ್ನೊಂಚೂರು ಎಣ್ಣೆಲಿ ಒಂಚೂರು ಮಸಾಲೆ ಫ್ರೈ ಮಾಡ್ಕೊಬಿಟ್ಟು ನೀರು ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಇದು ಒಂದು ಕಡೆ ರೆಡಿ ಆಗ್ತಿದೆ. ಕಡಲೆಕಾಯಿ ಒಂದು ಕಡೆ ಬೇಯಿಸ್ತಾ ಇದ್ದೀನಿ. ಅದೇ ಕುಕ್ಕರಲ್ಲಿ ರೈಸ್ ಮಾಡಬೇಕು. ಏಳು ಗಂಟೆ ಆಗೇ ಹೋಯ್ತು. ಅಷ್ಟರೊಳಗಡೆ ನನ್ನ ಮಗನಿಗೆ ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ. ಸ್ನ್ಯಾಕ್ಸ್ ಟೈಮ್ ಆಗೈತೆ ನೋಡಿ, ಸ್ಕೂಲ್ ಸ್ಕೂಲಿಗೆ ಹಾಕ್ತೆ ಅಲ್ಲಿ ಹಾಕ್ಬಿಟ್ಟಿದ್ದೀನಿ ಅಲ್ಲಿ. ಅವನಿಗೆ ಸ್ನ್ಯಾಕ್ಸ್ ರೆಡಿ ಮಾಡ್ಬಿಡ್ತೀನಿ ಅಷ್ಟರೊಳಗೆ. ಬ್ರೆಡ್ ತಂದಿದ್ದೆ, ಎರಡು ಬ್ರೆಡ್ ಹಂಗೆ ಬಿಸಿ ಮಾಡಿ ಹಾಕೊಡ್ತೀನಿ ಅವನಿಗೆ. ಬ್ರೆಡ್ ರೋಸ್ಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದ್ರ ಜೊತೆಗೆ ಇನ್ನೇನಿದೆ, ಇದೊಂದೇನೋ ಚಿಪ್ಪ ಚಿಪ್ಸ್ ಇದೆ, ಇದೊಂದೆರಡು ಹಾಕೊಡ್ತೀನಿ. ಎಲ್ಲ ತಿಂತಿರ್ತಾರಲ್ಲ, ಅದಕ್ಕೆ ಅವನಿಗೂ ಆಸೆ ತಿನ್ನಕ್ಕೆ. ತಿಂಡಿ ಕೊಟ್ರೆ ಬೇಡ ಇವತ್ತು ಆಫ್ ಡೇ ಅಲ್ವಮ್ಮ, ಸ್ನ್ಯಾಕ್ಸ್ ಕೊಡು ಅಂತಾನೆ. ನಮ್ಮ ಏಮು ಇದ್ದಿದ್ರಂತೂ ಮುಗ್ದೋಯ್ತು. ಇವನಾದ್ರೆ ಏಮು ಇಲ್ವಲ್ಲ, ಅದಕ್ಕೆ ಹೇಳಿ ಕೇಳ್ತಾನೆ. ಸ್ವೀಟು ನಮ್ಮ ಪಕ್ಕದ ಮನೇಲಿ ಹೊಸ ಟ್ಯಾಕ್ಟ್ರಿ ತೊಗೊಂಡಿದ್ರಂತೆ, ಅವರು ನಮಗೆ ಸ್ವೀಟ್ ಕೊಟ್ಟಿದ್ದಾರೆ. ಹಾಂ, ಅದಕ್ಕೇನೆ ಅದೊಂದು ಸ್ವೀಟ್ ಹಾಕ್ತೀನಿ. ಇದು ಇಷ್ಟ ಇಲ್ಲ ಅವನಿಗೆ, ಇದು ಇದನ್ನೇ ಹಾಕ್ತೀನಿ, ಅರ್ಧ ಹಾಕ್ತೀನಿ, ಫುಲ್ ಹಾಕಿದ್ರೆ ಬೈತಾರೆ ನಮಗೆ. ಯಾಕೋ ಸ್ವೀಟ್ ತಿನ್ಬೇಕು ಅನಿಸ್ತೈತೆ. ಬಾಯಿ ತೊಳೆದಿಲ್ಲ, ಬೇಜಾರು ಮಾಡ್ಕೊಬಿಡಿ, ತಿಂದ್ಬಿಡ್ತೀನಿ. ಅವ್ನು ಸ್ನ್ಯಾಕ್ಸ್ ರೆಡಿ. ತುಪ್ಪ ಒಂದು ವರ್ಷ ಆಗಿತ್ತು ನಮ್ಮನೆ ತುಪ್ಪ ಖಾಲಿಯಾಗಿ, ಬರಾಬರಿ ಫುಲ್ ತುಪ್ಪ ಫುಲ್ ಖಾಲಿ. ಎಮ್ಮೆ ಎಲ್ಲ ನಿಂತೋಗ್ಬಿಟ್ಟೈತೆ, ಕರಾವಿಲ್ಲ. ಹಸುದು ಹಸುದು ಅದರಲ್ಲಿ ಕೆನೆ ಕಟ್ಟಲ್ಲ. ನೋಡೋಣ, ಅದನ್ನೇ ಕೆನೆ ಎತ್ತಿಟ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಬ್ಬಕ್ಕಾರು ಬೇಕಲ್ಲ ಲಕ್ಷ್ಮೀ ಪೂಜೆಗೆ ನನಗೆ. ನಾನು ಒಂದು ಒಂದು ವಾರ ಎತ್ತಿಟ್ಕೊಂಡ್ಬಿಟ್ಟು ಒಟ್ಟಿಗೆ ಕಾಯಿಸ್ಬಿಟ್ಟು ಕರಿತೀನಿ. ತಿಂದಿದೆ ತಿಂದಿದ್ದು ಒಂದು ವರ್ಷದಿಂದ ತುಪ್ಪ. ಅಡುಗೆಯಿಂದಲೇ ಇದನ್ನ ಯೂಸ್ ಮಾಡಿದೆ, ಈ ತುಪ್ಪನೇ ಇಲ್ಲ.
ಹಂಗೆ ಬಿಸಿ ಮಾಡ್ತೀನಿ. ವಾಯ್ಸ್ ಯಾಕೋ ಬೆಳಗ್ಗೆ ಟೈಮು ಬರೋದೇ ಇಲ್ಲ, ಕೊರೆಗೋ ಏನೋ. ಒಂದು ಮೈಕ್ ತೊಗೊಬಿಡ್ಬೇಕು, ಅದೆಷ್ಟು ದುಡ್ಡು ಗೊತ್ತಿಲ್ಲ ನನಗೆ ಮೈಕು. ಒಂಚೂರು ಮಾತಾಡೋಕ್ಕೆಲ್ಲ ಏನಾಗುತ್ತೆ, ಅಯ್ಯೋ ಅವ್ರೇನಂತಾರೋ ಇವ್ರೇನಂತಾರೋ ಕೇಳಿಸ್ಕೊಬಿಟ್ರೆ ಆ ಥರ ಅನ್ನಿಸ್ತೈತೆ. ಇನ್ಮೇಲೆ ಅದೆಲ್ಲ ಬಿಟ್ಬಿಡ್ಬೇಕು ತಲೆ ಒಳಗಿಂದ. ಮಾಡ್ತಾ ಇದ್ದೀವಿ, ಫ್ರೀಯಾಗಿ ಮಾಡಬೇಕು, ಯಾರೇನೇ ಅನ್ಕೊಂಡ್ರು ಪರವಾಗಿಲ್ಲ. ಉಪ್ಪಾಕಿ ಹಾಲು ಹಾಕಿದ್ದೀನಿ. ಅದನ್ನ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡೆ ನಾನು, ಆ ವಿಡಿಯೋ ಆನೇ ಮಾಡಿಲ್ಲ. ಆಹಾ, ನಾನು ಪೂಜಾರಿಯಾಗಿ ಹೋಗಿದ್ದೀನಿ ಬೆಳಗ್ಗೆನೆಯಾ? ಹಾ, ವಿಭೂತಿ ಇಟ್ಕೊಂಡು. ಹಾ, ಯಾವ ದೇವ್ರನ್ನ ಕೇಳಿದೆ?
ನಿಮ್ದ.
ನನ್ನೇ ಕೇಳ್ದ? ಏನಂತ?
ಊಟ ಕುಡಿಯುತ್ತ.
ಊಟ ಕೊಡಿ ಅಂತ. ಆಲೂಗಡ್ಡೆ ಪಲ್ಯನ ತಿನ್ನೋ, ಬರೀ ಜಾಮಲ್ಲಿ ಜಾಮೆ ಮುಗ್ದೋಯ್ತಲ್ಲ, ದೋಸೆ ಎಲ್ಲ ಅಲ್ಲೇವೆ.
ಮತ್ತೆ ಇಲ್ಲಿ
ಬೇಗ ಬೇಗ. ಇವೆಲ್ಲ ಹೋಗುತ್ತಲ್ವಾ?
ಅದಲ್ಲ ಇದು.
ಏ, ಅದು ಬೇಡ, ಹಂಗೆ
ತೈ ಹಂಗೆ ಚೆನ್ನಾಗಿರುತ್ತೆ, ಇದೆಲ್ಲ ಹಾಕ್ಬಾರ್ದು. ಹಾಂ, ಅದು ಇದು ತೆಗಿಬೇಕು ಪೇಪರು, ಪೇಪರ್ ಸಹಿತನೇ ತಿನ್ಬೇಡ.
ನೀನೇನಾರು ತಗೋ.
ನಾನು ಐಸ್ ಕ್ರೀಮ್ ತಿಂತಾನೆ ನಾನು.
ಮತ್ತೆ ತಗೋ ಮತ್ತೆ.
ಚೆನ್ನಾಗಿದ್ಯಾ? ಹಾಂ, ಇಂಥವೆಲ್ಲ ಹೋಗುತ್ತೆ, ನಿಮ್ಮ ಅಪ್ಪ ನೋಡ್ಬೇಕು. ಈಗ ಆಂಟಿ ಹೊಡೆಸ್ಬಿಟ್ಟು ಬರ್ತೀನಿ ಅಂತ
ಇಲ್ಲ.
ಬರ್ತಾ ಇದ್ದೀನಿ ಅಂತ
ಕರ್ಕೋಬೇಕು ನಾನು.
ಕರ್ಕೊಬರಕ್ ಮತ್ತೆ ಇಲ್ಲಿ ಇರ್ತೀನಿ ನಾನು.